belagavi ಜಿಲ್ಲೆಯ ಹಲವು ಆಸ್ಪತ್ರೆಗಳಲ್ಲಿ ಕರೆಂಟ್ ಸಮಸ್ಯೆ ಉಂಟಾಗಿದೆ. ತಾಲೂಕು ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲದೆ ರೋಗಿಗಳು ಪರದಾಡ್ತಾ ಇದ್ದಾರೆ. belagavi ಯ ರಾಯಭಾಗ ತಾಲೂಕು ಆಸ್ಪತ್ರೆಯಲ್ಲಿ ಅವ್ಯವಸ್ಥೆಯ ಆಗರ ಇದು. ವಿದ್ಯುತ್ ಕೈ ಕೊಟ್ರೆ ಜನರೇಟರ್ ವ್ಯವಸ್ಥೆ ಇಲ್ಲದೆ ಕತ್ತಲಲ್ಲೇ ಗೋಳಾಟ, ಕತ್ತಲೆ ಭಾಗ್ಯ ಇವರಿಗೆ. ನೋಡಿ, ಬಾಣಂತಿಯರು ಹಸುಗೂಸು ಸೇರಿ ರೋಗಿಗಳು ನರಳಾಡ್ತಾ ಇದ್ದಾರೆ. ತಾಲೂಕು ಆಸ್ಪತ್ರೆಯ ಸಿಬ್ಬಂದಿ ನಿರ್ಲಕ್ಷ್ಯಕ್ಕೆ ರೋಗಿಗಳು ಹೈರಾಣಾಗಿ ಹೋಗಿದ್ದಾರೆ. ಜನರೇಟರ್ ವ್ಯವಸ್ಥೆ ಇದ್ರೂ ಕೂಡ ಸಿಬ್ಬಂದಿಗಳ ನಿರ್ಲಕ್ಷ್ಯ. ನೋಡಿ, ಕಗ್ಗತ್ತಲೆ ಭೂತ್ ಬಂಗ್ಲೆ ತರ ಕಾಣಿಸ್ತಾ ಇದೆ. ಹೋಗ್ಲಿ, ಭೂತ್ ಬಂಗ್ಲೆ ಆದ್ರಾಗ್ಲಿ ಏನಾದ್ರಾಗ್ಲಿ ಒಳಗಡೆ ಪಾಪ ಬಾಣಂತಿಯರ್ರಿ ಹಸುಗೂಸು ಪರದಾಡ್ತಾ ಇದ್ದಾರೆ, ನರಕಯಾತನೆ ಅನುಭವಿಸ್ತಾ ಇದ್ದಾರೆ. ಒಂದು ಗಂಟೆ ಕರೆಂಟ್ ಕೈ ಕೊಟ್ರೆ ಏನೆಲ್ಲ ಆಗುತ್ತೆ ಆಸ್ಪತ್ರೆಯಲ್ಲಿ ಅನ್ನೋದು ನಾವು ಅನುಭವಿಸಿದ್ದೇವೆ. ವೆಂಟಿಲೇಟರ್ಗಳು, ಆಕ್ಸಿಜನ್ ವ್ಯವ ಅವ್ಯವಸ್ಥೆ ಉಂಟಾಗುತ್ತೆ. ಸ್ವರ್ಗವೇ ಗತಿ ನಮಗೆ ಆ ಸಂದರ್ಭದಲ್ಲಿ. ಏನೋ ಒಂದು ಎಮರ್ಜೆನ್ಸಿ ನಡೀತಾ ಇರುತ್ತೆ. ನೋಡಿ ಯಾವ ರೀತಿ ಕತ್ತಲಾವರಿಸಿದೆ ಅಂತ ಹೇಳಿ belagavi ಯ ಹಲವು ಆಸ್ಪತ್ರೆಗಳಲ್ಲಿ ಇದೇ ರೀತಿ ಸಮಸ್ಯೆ ಉಂಟಾಗ್ತಾ ಇದೆ. ಜನರೇಟರ್ ಯಾಕೆ ನೀವು ಆನ್ ಮಾಡಿಲ್ಲ? ಅದೇ ನಿಮ್ಮ ಮನೆಗಳಾಗಿದ್ರೆ ಅಥವಾ ಏನೋ ನಿಮ್ಮ ಪರ್ಸ್ನಲಿ ಕೆಲಸ ಆಗಿದ್ರೆ ಮಾಡ್ತಾ ಇದ್ರಲ್ವಾ?
ಜನರೇಟರ್ ಚಾಲೂ ಮಾಡಿಲ್ರಿ? ಜನರೇಟರ್ ಚಾಲೂ ಮಾಡಿಲ್ರಿ?
ನೋಡಿ, ಆ ಕತ್ತಲಲ್ಲಿ ಭಯದ ವಾತಾವರಣದಲ್ಲಿ ಬದುಕಬೇಕಾ ಹಾಗಾದ್ರೆ? ರೋಗಿಗಳು ನರಳಾಡ್ತಾ ಇದ್ದಾರೆ. ಅದರಲ್ಲೂ ಈ ಬಾಣಂತಿಯರು ಅಲ್ಲಿ ಎದ್ದು ಓಡಾಡೋಕ್ಕಾಗ್ತಾ ಇಲ್ಲ ಅವ್ರಿಗೆ. ರಾಯಬಾಗ ಆಗಿರ್ಬೋದು, ಸಿಕ್ಕಾಪಟ್ಟೆ ಅಂದರೆ belagavi ಜಿಲ್ಲೆಯಾದ್ಯಂತ ಎಲ್ಲ ಆಸ್ಪತ್ರೆಗಳಂತ ಅನ್ಕೊಂಬಿಡಿ ನೀವು. ಒಂದು ಗಂಟೆ ಕರೆಂಟ್ ಇಲ್ಲ ಅಂತಂದರೆ ಏನೆಲ್ಲ ಅನಾನುಕೂಲಗಳಾಗುತ್ತೆ, ಜೀವಕ್ಕೆ ಕುತ್ತು ಬರುತ್ತೆ. ನೋಡಿ, ಪಾಪ ಅವ್ರ ಪೋಷಕರು ನಾವು ಯಾಕಾದ್ರೂ ಈ ಆಸ್ಪತ್ರೆಗೆ ಬಂದ್ವಿ ಅಂತ ಪರಿತಪಿಸ್ತಾ ಇದ್ದಾರೆ.
ಜನರೇಟರ್ ಚಾಲೂ ಮಾಡಿಲ್ರಿ? ಜನರೇಟರ್ ಚಾಲೂ ಮಾಡಿಲ್ರಿ?
ಮನೆ ಕರ್ಕೊಂಡು ಹೋಗ್ಬಿಡ್ತೀರಿ, ಕಳಿಸ್ಬಿಡಿ ನಮಗೆ. ಅಲ್ಲ, ಜನರೇಟರ್ ಆನ್ ಮಾಡ್ಲಿಕ್ಕೆ ಏನು ಏನು ಏನ್ರಿ ಖರ್ಚಾಗತ್ತೆ ನಿಮಗೆ? ಏನು ನಿಮ್ಮ ಮನೆ ದಾನ ಮಾಡ್ತಾ ಇದ್ದೀರಾ, ನಿಮ್ಮ ಮನೆ ತಂದು ಹಾಕ್ತಾ ಇದ್ದೀರಲ್ಲಿ? ಸಾರ್ವಜನಿಕರಿಗೆ ಅನುಕೂಲ ಆಗಲ್ಲ ಅಂತಾನೆ ಕರೆಂಟ್ ಇಲ್ದಾಗ ಜನರೇಟರ್ ಆನ್ ಮಾಡ್ಬೇಕಂತ ಗೊತ್ತಾಗಲ್ವಾ? ಇದು belagavi ಯ ರಾಯಬಾಗ ತಾಲೂಕು ಆಸ್ಪತ್ರೆಯಲ್ಲಿನ ಅವ್ಯವಸ್ಥೆ. ಕೇವಲ ರಾಯಬಾಗ ಅಷ್ಟೇ ಅಲ್ಲ, ಬಹುತೇಕವಾಗಿ belagavi ಯ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇದೇ ರೀತಿಯಾಗಿ ಕರೆಂಟ್ ಕೈ ಕೊಡ್ತಾ ಇದೆ.
ಜನರೇಟರ್ ಚಾಲೂ ಮಾಡಿಲ್ರಿ? ಜನರೇಟರ್ ಚಾಲೂ ಮಾಡಿಲ್ರಿ?
ಜನರೇಟರ್ನ ಆನ್ ಮಾಡಿ ಅಂತ ಕೇಳಿಕೊಂಡ್ರು ಕೂಡ ಏನೋ ಒಂದು ನೆಪ, ಏನೋ ಒಂದು ಕಾರಣ ಹೇಳ್ತಾ ಇದ್ದಾರೆ.
ಏನ ತಕ ಏನ್ ಚಾಲೂ ಮಾಡಿಲ್ರಿ ಜನರೇಟರ್ ಅದು? ಹಂಗ ಕತ್ಲ್ಯಾಗ ಪೇಷಂಟ್ ಅದು ಹೆಂಗ್ರಿ?
ನೋಡಿ ಯಾವ ರೀತಿ ಆಕ್ರೋಶಗಳು ವ್ಯಕ್ತವಾಗ್ತಿದೆ ಅಂತ ಆ ಪೋಷಕರಿಂದ, ಅಂದ್ರೆ ಅಲ್ಲಿ ಬಂದಂತಹ ರೋಗಿಗಳ ಸಂಬಂಧಿಕರಿಂದ ಅಂತ. ಕರೆಂಟ್ ಇಲ್ಲದೆ ಈಗ ಯಾವುದೋ ಒಂದು ಕೈಗಾರಿಕೆನೋ ಅಥವಾ ಯಾವುದೋ ಒಂದು ಫ್ಯಾಕ್ಟ್ರಿನೋ ಒನ್ ಅವರ್ ಕರೆಂಟ್ ಇಲ್ಲ ಅಂತಂದ್ರೆ ಅಲ್ಲಿ ಯಾರೋ ಒಬ್ಬನ ಫೋನ್ ಮಾಡ್ತಾನೆ, ಇಮಿಡಿಯೇಟ್ಲಾಗಿ ಕರೆಂಟ್ ಹಾಕ್ತಾರೆ.
ಯಾವಾಗಿಂದ ಇಲ್ರಿ? ಯಾರು ಇಲ್ಲ ರೀ, ಯಾರು ಒಬ್ರು ಪೇಷಂಟ್ ಇಲ್ಲ ಆರು ಗಂಟೆ ಅಂದ್ರ
ಇಲ್ಲಿ ಆಸ್ಪತ್ರೆಲಿ ಹಾಕಕ್ಕೆ ಏನ್ರಿ ನಿಮಗೆ?
ಡಾಕ್ಟರ್ಗಳು ಇಲ್ಲ. ನಿಮ್ದು ಯಾವ್ರಿ? ನಿಡ್ಗುಂದಿ ರೀ. ಏನ ತಕ ಏನ್ ಚಾಲೂ ಮಾಡಿಲ್ರಿ ಜನರೇಟರ್ ಅದು? ಹಂಗ ಕತ್ಲ್ಯಾಗ ಪೇಷಂಟ್ ಅದು ಹೆಂಗ್ರಿ?
ನಾನು ಇವತ್ತು ಒತ್ತಾಯ ಬಂದಿವಿ.
ಹಾ, ಈಗ ಬಂದವ್ರ ಪೇಷಂಟ್ ಅದು ಹುಡುಕ್ಯಾಡತ್ತಾರ ಕತ್ಲ್ಯಾಗ ಹಂಗಾರೆ.
ಯಾರು ಇಲ್ಲ ಇಲ್ಲಿ.
ಯಾರು ಇಲ್ರಿ? ಯಾವಾಗಿಂದ್ರ ಇಲ್ರಿ?
ಅರ್ಧ ತಾಸು ಯಾರು ಇಲ್ಲ.
ಅಲ್ಲಿ ಮೇಡಮ್ಗಳು ದಿನ ಇರ್ತಾರೆ, ಅವರು ಇಲ್ಲ.
ಯಾರು ಇಲ್ಲ ರೀ ಇಲ್ಲಿ. ಯಾರು ಒಬ್ರು ಪೇಷಂಟ್ ಇಲ್ಲ ರೀ ಆರು ಗಂಟೆ ಅಂದ್ರ.
ಡಾಕ್ಟರ್ಗಳು ಯಾರು ಇಲ್ಲ ರೀ.
ಡಾಕ್ಟರ್ಗಳು ಇಲ್ಲ. ನಿಮ್ದು ಯಾವ್ರಿ ರೀ?
ನಿಡಗುಂದಿ.
ನಿಡಗುಂದಿ ರೀ. ನಿಮ್ದು ಏನಾಗೈತ್ರಿ ಇಲ್ಲಿ?
ನಮ್ಮ ಹುಡುಗನ ಅಡ್ಮಿಟ್ ಮಾಡಿವ್ರಿ.
ಅಡ್ಮಿಟ್ ಮಾಡ್ಯಾರಿ? ಏನಾಗೈತ್ರಿ ಹುಡುಗಿ?
ಹತ್ತು ಕಡಿಮೆ ಇರ್ತದೆ, ಅಡ್ಮಿಟ್ ಮಾಡಕ್ಕೆ.
ಹಾಂ ಹಾಂ. ಏನ ತಕ ಏನು
ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ ಅಲ್ಲಿರುವಂತಹ ರೋಗಿಗಳಿಗೆ ಒಂದು ರೀತಿ ಕತ್ತಲೆ ಭಾಗ್ಯ ಅಂತ ಅನಿಸ್ತಾ ಇದೆ. ಜನರೇಟರ್ ಇದ್ರು ಯಾಕೆ ಆನ್ ಮಾಡೋಕ್ಕಾಗ್ತಾ ಇಲ್ಲ? ಏನೆಲ್ಲ ಅವ್ಯವಸ್ಥೆ ಇದೆ ಸದ್ಯಕ್ಕೆ? ಯಾವ ರೀತಿ ರೋಗಿಗಳು ಪರದಾಡ್ತಿದ್ದಾರೆ ರಾಯಬಾಗ್ ಆಸ್ಪತ್ರೆಯಲ್ಲಿ?
ಪ್ರಭು, ಇದು belagavi ಜಿಲ್ಲೆಯ ರಾಯಬಾಗ್ ತಾಲೂಕು ರಾಯಬಾಗ್ ತಾಲೂಕಿನ ಏನು ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂತ ಒಂದು ದುಸ್ಥಿತಿ ಅಂತ ಹೇಳ್ಬೋದು. ಕರೆಂಟ್ ಹೋದ್ರೆ ಸಾಕು ಕತ್ತಲಲ್ಲೇ ರೋಗಿಗಳು ಪರದಾಡುವಂತ ಪರಿಸ್ಥಿತಿ ಒಂದು ರಾಯಬಾಗದಲ್ಲಿದೆ. ಯಾಕಂದ್ರೆ ನಾನು ನಿಮ್ ತೋರಿಸ್ತೀನಿ ದೃಶ್ಯಗಳ ದೃಶ್ಯಗಳಲ್ಲಿ ಯಾವ ರೀತಿ ಒಂದು ರಾತ್ರಿ ಒಂದು ಕರೆಂಟ್ ಹೋಗಿದೆ, ಕರೆಂಟ್ ಹೋದಂತ ಸಂದರ್ಭದಲ್ಲಿ ರೋಗಿಗಳು ಪರದಾಡುವಂತ, ಅದರಲ್ಲೂ ಬಾಣಂತಿಯರಾಗಿರ್ಬೋದು, ಹಸುಗೂಸು ಆಗಿರ್ಬೋದು, ಅವ್ರನ್ನ ಇಟ್ಕೊಂಡು ರೋಗಿಗಳು ಒಂದು ಆಸ್ಪತ್ರೆಯಲ್ಲಿ ಪರದಾಡುವಂತ ದೃಶ್ಯಗಳಿದು. ಒಂದು ಗಂಟೆ ಕರೆಂಟ್ ಹೋದ್ರೆ ಸಾಕು ಜನರೇ ಅಲ್ಲಿರ್ತಕ್ಕಂಥ ರೋಗಿಗಳೇ ಒಂದು ಏನು ಎಷ್ಟೇ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಕೇಳಿದ್ರು ಕೂಡ ಜನರೇಟರ್ ಆನ್ ಮಾಡೋದಿಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಸರ್ಕಾರಿ ಆಸ್ಪತ್ರೆಗಳಲ್ಲಿ ತಕ್ಷಣಕ್ಕೆ ಕರೆಂಟ್ ಹೋದ ತಕ್ಷಣ ಜನರೇಟರ್ ಆನ್ ಮಾಡ್ಬೇಕಾಗತ್ತೆ. ಅದಕ್ಕಾಗಿ ಸರ್ಕಾರದ ವ್ಯವಸ್ಥೆ ಕೂಡ ಮಾಡ್ಲಾಗಿರುತ್ತೆ. ಸ್ಥಳೀಯ ಇಲ್ಲಿರ್ತಕ್ಕಂಥ ಆರೋಗ್ಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ಜನಪ್ರತಿನಿಧಿಗಳು ಕೂಡ ತಮ್ಮಲ್ಲಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದೆ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಯಾವ ರೀತಿ ರೋಗಿಗಳಿಗೆ ಸ್ಪಂದಿಸ್ತಾ ಇದಾರೆ ಅನ್ನೋದನ್ನೆಲ್ಲ ಕೂಡ ಮೇಲುಸ್ತುವಾರಿ ವಹಿಸ್ಬೇಕಾಗತ್ತೆ. ಈ ರೀತಿ ಕರೆಂಟ್ ಹೋದಂತ ಸಂದರ್ಭದಲ್ಲಿ ಏನಾದ್ರೂ ಸೀರಿಯಸ್ ಆಗಿರ್ತಕ್ಕಂಥ ಏನೋ ರೋಗಿಗಳಿದ್ರೆ ಆಗ ಅವರ ಪ್ರಾಣಕ್ಕೂ ಕೂಡ ಕುತ್ತು ಬರುವಂತ ಸಾಧ್ಯತೆ ಇರುತ್ತೆ ಪ್ರಭು. ಎಲ್ಲ ಒಂದ್ ಕಡೆ ಈ ಒಂದು ಸರ್ಕಾರಿ ಆಸ್ಪತ್ರೆ ಇರ್ತಕ್ಕಂಥ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ರೋಗಿಗಳು ಪರದಾಡುವಂತ ದೃಶ್ಯಗಳು ಈಗ ಏನಿದೆ, ಈ ಒಂದು ವಿಡಿಯೋಗಳೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರೋ ಪ್ರಭು.
Thank you Sridhar ಮಾಹಿತಿಗಾಗಿ. ಜನರೇಟರ್ ವ್ಯವಸ್ಥೆ ಇದ್ದರೂ ಕೂಡ ಅಲ್ಲಿನ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದಾಗಿ ಅದು ಕೂಡ ಆನ್ ಮಾಡೋಕ್ಕಾಗ್ತಾ ಇಲ್ಲ.
ಡಾಕ್ಟರ್ಗಳು ಇಲ್ಲ. ನಿಮ್ದು ಯಾವ್ರಿ? ನಿಡಗುಂದಿ ರೀ. ನಿಮ್ದು ಏನಾಗೈತ್ರಿ ಇಲ್ಲಿ?
ಇದು ರಾಯಬಾಗ ತಾಲೂಕು ಆಸ್ಪತ್ರೆಯ ಅವ್ಯವಸ್ಥೆ.
ಅಡ್ಮಿಟ್ ಮಾಡ್ಯಾರಿ?
ಕರೆಂಟ್ ಇಲ್ಲದೆ ಅಲ್ಲಿನ ಬಾಣಂತಿಯರು ಅಂದರೆ ರೋಗಿಗಳು, ಬಾಣಂತಿಯರು, ಹಸುಗೂಸುಗಳು ಪರದಾಡ್ತಾ ಇದ್ದಾರೆ.
ಏನಾಗೈತ್ರಿ ಹುಡುಗಿ? ಹಾಂ ಹಾಂ. ಏನ ತಕ ಏನು ಚಾಲೂ ಮಾಡಿಲ್ರಿ ಜನ್ರೇಟ್ ಅದು? ಹಂಗೆ ಕತ್ಲ್ಯಾಗ ಪೇಷಂಟ್ ಅದು ಹೆಂಗ್ರಿ?
ನಾನು ಇವತ್ತು ಒತ್ತಾಯ ಬಂದೀವಿ.
ಹಾಂ, ಈಗ ಬಂದವ್ರ ಪೇಷಂಟ್ ಅದು ಹುಡುಕ್ಯಾಡತ್ತಾರ ಕತ್ಲ್ಯಾಗ ಹಂಗಾರೆ.
ಹ್ಞೂ.